Welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನನ್ನ ಮನೆಯಲ್ಲಿ ಹರಿದ್ರ ಕರ್ಜಿಕಾಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹರಿದ್ರ ಅಂದರೆ ಮತ್ತೇನಲ್ಲ, ಅರಿಶಿಣದ ಕರ್ಜಿಕಾಯಿ. ನಾನಿಲ್ಲಿ ಉಂಡೆ ರವನ್ನು ತಗೊಂಡಿದ್ದೀನಿ. ಇದಕ್ಕೆ ಅರಿಶಿಣ, 1 ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪವೇ ನೀರನ್ನು ಕೂಡ ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ರವೆ ದೊಡ್ಡದಾಗಿದ್ದರಿಂದ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದು 2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. 2 ಗಂಟೆ ಆದ ನಂತರ ಇದನ್ನು ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನು ಮಾಡಿಕೊಂಡು ಅದು ಒಣಗದಂತೆ ಬಟ್ಟೆ ಅಥವಾ ಒಂದು ಪ್ಲೇಟನ್ನು ಮುಚ್ಚಿಟ್ಟು ಒಂದೊಂದಾಗಿ ಹಾಳೆಗಳನ್ನು ಮಾಡಿಕೊಂಡು ಕರ್ಜಿಕಾಯಿ ಮಾಡುವ ಅಚ್ಚು ಇದ್ದರೆ ಅದರ ಸಹಾಯದಿಂದ ನಾನು ಕರ್ಜಿಕಾಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಭಾಗಕ್ಕೆ ನೀರನ್ನು ಹಚ್ಕೊಳ್ತಾ ಇದ್ದೀನಿ. ಈ ಸೂಸ್ಲವನ್ನು ರೆಡಿ ಮಾಡ್ಕೊಂಡಿರೋದು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೇ ನೋಡ್ಕೊಂಡಿದ್ದೀರಿ. ಇದು ಏನೂ ಕೂಡ ಆಗಿರಲ್ಲ. ಈ ಎಕ್ಸ್ಟ್ರಾ ಹಿಟ್ಟನ್ನು ಮತ್ತೆ ಹಾಳೆಗಳನ್ನು ಮಾಡಿಕೊಂಡು ಕರ್ಜಿಕಾಯಿಗಳನ್ನು ಮಾಡ್ಕೊಳ್ಬಹುದು. ಎಣ್ಣೆ ಮೀಡಿಯಮ್ ಆಗಿ ಕಾದಿದೆ. ಈಗ ಪ್ರತಿ ಕರ್ಜಿಕಾಯಿಗಳನ್ನು ಚೆನ್ನಾಗಿ ಕರ್ಕೊಳ್ತೀನಿ. ಯಾಕಂದರೆ ಚಿರೋಟಿ ರವೆ ಆದ್ದರಿಂದ ಇದು ಸರಿಯಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕಾಗುತ್ತೆ. ಈಗ ಗರಿ ಗರಿಯಾದ ಕರ್ಜಿಕಾಯಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share, comment and subscribe.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.